Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. 140 ಕೋಟಿ ಭಾರತೀಯರು ಒಟ್ಟಾದಾಗ ಭಾರತ ದೇಶ ಹಿಂದೂ ರಾಷ್ಟ್ರ ಆಗುತ್ತೆ ಅಂತ RSS ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಅವರು ಈ ಮಾತನ್ನ ಹೇಳಿರೋದು. ಭಾಗವತ್ ಅವರ ಈ ಸ್ಟೇಟ್ಮೆಂಟೇ ರಾಂಗ್, ಅಟ್ಟರ್ಲಿ ರಾಂಗ್. 140 ಕೋಟಿ ಭಾರತೀಯರು ಒಟ್ಟಾದಾಗ ಹಿಂದೂ ರಾಷ್ಟ್ರ ಸ್ಥಾಪನೆ ಆಗಲ್ಲ. ಒಂದು ವೇಳೆ ಹಿಂದೂ ರಾಷ್ಟ್ರ ಸ್ಥಾಪನೆ ಆದ್ರೆ 140 ಕೋಟಿ ಭಾರತೀಯರು ಒಟ್ಟಾಗಿರಲ್ಲ, ಇದಂತೂ ಸತ್ಯ. ಹಿಂದೂ ರಾಷ್ಟ್ರ ಸ್ಥಾಪನೆಯಾದ್ರೆ 140 ಕೋಟಿ ಜನರು ಒಡೆದು ಹೋಗೋದು ಗ್ಯಾರಂಟಿ. ಭಾಗವತ್ ಅವರು ಭಾರತೀಯರ ಒಗ್ಗಟ್ಟು ಮತ್ತು ಹಿಂದೂ ರಾಷ್ಟ್ರದ ಸ್ಥಾಪನೆಯನ್ನ ಜೋಡಿಸಿ ಮಾತಾಡಿದ್ದಾರೆ. ಅವರ ಮಾತಿನ ಅರ್ಥ ಏನಿದೆ ಅಂದ್ರೆ, ಈಗ ಭಾರತೀಯರು ಒಟ್ಟಾಗಿಲ್ಲ ಅಂತ ಆಯ್ತು, ಅದು ಕೂಡ ರಾಂಗೆ. ಭಾರತದ ಪ್ರಜೆಗಳಾದ 140 ಕೋಟಿ ಭಾರತೀಯರು ಈಗಲೇ ಒಟ್ಟಾಗಿದ್ದಾರೆ. ಅವರು ಒಟ್ಟಾದ ದಿನವೇ ಇಂದಿನ ಈ ಭಾರತ ರೂಪುಗೊಂಡಿರೋದು. ಎಲ್ಲರೂ ಒಟ್ಟಾಗಿದ್ದಕ್ಕೆ ಈ ದೇಶ ಸ್ವಾತಂತ್ರ್ಯ ಗಳಿಸಿದ್ದು, ಎಲ್ಲರೂ ಒಟ್ಟಾಗಿದ್ದಕ್ಕೆ ಈ ರಾಷ್ಟ್ರ ಸ್ಥಾಪನೆಗೊಂಡಿರುವುದು, ಎಲ್ಲರೂ ಒಟ್ಟಾಗಿದ್ದಕ್ಕೆ ಈ ದೇಶ ಜಾತ್ಯತೀತ ದೇಶವಾಗಿದ್ದು, ಎಲ್ಲರೂ ಒಟ್ಟಾಗಿದ್ದಕ್ಕೆ ಈ ದೇಶ ಪ್ರಜಾಪ್ರಭುತ್ವ ದೇಶವಾಗಿದ್ದು, ಎಲ್ಲರೂ ಒಟ್ಟಾಗಿದ್ದಕ್ಕೆ ಈ ದೇಶಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನ ಸಿಕ್ಕಿದ್ದು, ಎಲ್ಲ ಭಾರತೀಯರು ಒಟ್ಟಾಗಿದ್ದಕ್ಕೆ ಈ ದೇಶ ಜಗತ್ತಿನಲ್ಲಿ ಬೆಳೆದು ನಿಂತಿದೆ. ಹಾಗಾಗಿ ಇನ್ನು ಒಟ್ಟಾಗೋದು ಏನೂ ಇಲ್ಲ. ಈಗಾಗಲೇ 140 ಕೋಟಿ ಭಾರತೀಯರು ಒಟ್ಟಾಗಿದ್ದಾರೆ. ಈ ದೇಶ ಯಾವುದೇ ಧರ್ಮಕ್ಕೆ ಸೇರಿದ್ದಲ್ಲ ಎಂಬ ಕಾರಣಕ್ಕೆ ಅವರು ಒಟ್ಟಾಗಿದ್ದಾರೆ. ಹೀಗಿರುವಾಗ ಸರ್ವ ಜನಾಂಗಕ್ಕೆ ಸೇರಿದ ಭಾರತ ದೇಶ ಹಿಂದೂ ರಾಷ್ಟ್ರವಾದ್ರೆ ಅಲ್ಲಿ 140 ಕೋಟಿ ಭಾರತೀಯರು ಒಟ್ಟಾಗಿರೋದಿಲ್ಲ, ಅವರು ದೂರ ದೂರ ಆಗಿರ್ತಾರೆ, ವಿಭಜನೆ ಉಂಟಾಗತ್ತೆ. ಭಾಗವತ್ ಹೇಳುವ ಹಾಗೆ ಈ ದೇಶ ಹಿಂದೂ ರಾಷ್ಟ್ರವಾಗಬೇಕಾದ್ರೆ ಅಲ್ಲಿ ಒಟ್ಟಾಗುವ ಅಗತ್ಯವೇ ಇಲ್ಲ. ಇದು ಹಿಂದೂ ರಾಷ್ಟ್ರ ಆಗ್ಬೇಕಾದ್ರೆ ಅಲ್ಲಿ ಐಕ್ಯತೆ ಏಕತೆ ಬದಲು ವಿಭಜನೆಯೇ ಉಂಟಾಗಬೇಕಾಗತ್ತೆ. ಭಾರತೀಯರನ್ನ ವಿಭಜನೆ ಮಾಡೋದೇ ಹಿಂದೂ ರಾಷ್ಟ್ರ ಆಗತ್ತೆ, ಅದೇ ಅವರ ಉದ್ದೇಶವೂ ಇರಬಹುದು. ಹಾಗಾಗಿ ಭಾಗವತ್ ಮಾತಿಗೆ ಯಾವ ಅರ್ಥವೂ ಇಲ್ಲ, ಅದರಲ್ಲಿ ಯಾವ ತೂಕವೂ ಇಲ್ಲ, ಅವರ ಮಾತು ವಾಸ್ತವಕ್ಕೂ ಹತ್ತಿರ ಇಲ್ಲ. ಈ ದೇಶದಲ್ಲಿ 140 ಕೋಟಿ ಜನರು ಒಟ್ಟಾಗಿದ್ದಾರೆ ಅನ್ನೋದನ್ನ ಭಾಗವತ್ ಅವರು ತಿಳಿದುಕೊಳ್ಳುವ ಅಗತ್ಯತೆ ಇದೆ. ಆದ್ರೆ RSS ಮಾತ್ರ ಸಪರೇಟ್ ಇರೋದು. ಅದು ಸ್ವಾತಂತ್ರ್ಯಕ್ಕೂ ಮೊದಲು ಸಪರೇಟ್ ಆಗಿತ್ತು, ಈಗಲೂ ಅವರು ಪ್ರತ್ಯೇಕವಾಗಿದ್ದಾರೆ. ಅವರು ಸ್ವಾತಂತ್ರ್ಯ ಹೋರಾಟದಲ್ಲೂ ಇರಲಿಲ್ಲ, ಈಗ ಪ್ರಜಾಪ್ರಭುತ್ವವನ್ನು ಉಳಿಸುವ ಉದ್ದೇಶವೂ ಅವರಲ್ಲಿ ಇಲ್ಲ. ಸ್ವಾತಂತ್ರ್ಯ ನಡೆಯುವಾಗ ಈ RSS ದೇಶಕ್ಕಾಗಿ ಹೋರಾಡಿಲ್ಲ, ಅದರ ಬದಲು ಅವರು ಬ್ರಿಟಿಷರಿಗೆ ಹತ್ತಿರವಾಗಿದ್ರು. ಆಗ್ಲೂ ಅವರಿಗೆ ದೇಶದ ಸ್ವಾತಂತ್ರ್ಯ ಬೇಕಾಗಿರಲಿಲ್ಲ, ಅವರಿಗೆ ಹಿಂದೂ ರಾಷ್ಟ್ರವೇ ಬೇಕಾಗಿತ್ತು. ಗಾಂಧಿ, ನೆಹರು, ಅಂಬೇಡ್ಕರ್, ಪಟೇಲ್ರಂತಹ ಪುಣ್ಯಾತ್ಮರು ಇದ್ದ ಕಾರಣಕ್ಕೆ ಅಂದು ಅವರ ಉದ್ದೇಶ ಈಡೇರಲಿಲ್ಲ. ಈಗ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಉಳಿವಿಗೆ ಅವರು ಕೆಲಸವನ್ನ ಮಾಡ್ತಾ ಇಲ್ಲ. ಅದರ ಬದಲು ಈ ದೇಶದ ಪ್ರಜಾತಾಂತ್ರಿಕ ವ್ಯವಸ್ಥೆಯನ್ನ ಕೆಡವಿ ಸಂವಿಧಾನವನ್ನ ಬುಡಮೇಲು ಮಾಡಿ ತಮ್ಮ ಕನಸಿನ ಹಿಂದೂ ರಾಷ್ಟ್ರ ಸ್ಥಾಪಿಸೋದೇ ಅವರ ಉದ್ದೇಶ ಆಗಿದೆ.
ಅದನ್ನವರು ನೇರವಾಗಿ ಹೇಳಲ್ಲ, ಆದರೂ ಅವರ ಗುರಿ ಅದೇ ಅನ್ನೋದು ಅವರ ನಡೆಗಳಿಂದ ಗೊತ್ತಾಗತ್ತೆ. ಸಂವಿಧಾನದ ವಿರುದ್ಧ ಮಾತನಾಡೋದು, ರಾಷ್ಟ್ರ ಧ್ವಜ, ರಾಷ್ಟ್ರ ಗೀತೆಯನ್ನ ಅಗೌರವಿಸೋದು, ರಾಷ್ಟ್ರ ನಾಯಕರನ್ನ ಅಪಮಾನಿಸೋದು, ಅಸಹಿಷ್ಣುತೆ ಬೆಳೆಸೋದು ಎಲ್ಲ ನಡೀತಾ ಇದೆಯಲ್ಲ, ಅದೆಲ್ಲವೂ ಅದರ ಭಾಗವಾಗಿಯೇ ನಡೀತಾ ಇದೆ. ಆದರೂ ಅವರು 140 ಕೋಟಿ ಜನರ ಒಗ್ಗಟ್ಟಿನ ಬಗ್ಗೆ ಮಾತಾಡ್ತಾರೆ. ಇವರು ಕಳೆದ 100 ವರ್ಷಗಳಲ್ಲಿ ಯಾವತ್ತಾದರೂ ಒಗ್ಗಟ್ಟಿಗಾಗಿ ಕೆಲಸ ಮಾಡಿದ್ದಾರ ಅಂತ ಪರೀಕ್ಷಿಸಿದ್ರೆ ಅಲ್ಲಿ ರಿಸಲ್ಟ್ ಝೀರೋ. ವಿಭಜನಾಕಾರಿ ನೀತಿಯ ಮೂಲಕ ತಮ್ಮ ಚಟುವಟಿಕೆ ನಡೆಸ್ತಾ ಇರುವವರು ಯಾವತ್ತೂ ಒಗ್ಗಟ್ಟಿಗೆ ಕೆಲಸ ಮಾಡಿದ್ದೇ ಇಲ್ಲ. ಒಂದು ವೇಳೆ ಒಗ್ಗಟ್ಟಿಗೆ ಕೆಲಸ ಮಾಡಿದ್ರೆ ಅವರು ಗುರಿ ಸಾಧಿಸೋಕೂ ಆಗಲ್ಲ. ಭಾರತೀಯರು ಒಗ್ಗಟ್ಟಾಗಿದ್ರೆ ಅವರಿಗೆ ಇವರ ಹಿಂದೂ ರಾಷ್ಟ್ರ ಬೇಕಾಗಿಲ್ಲ. ಇವರ ಹಿಂದೂ ರಾಷ್ಟ್ರದಲ್ಲಿ ಜಾರಿಯಾಗುವ ಪ್ರಾಚೀನ ಕಾಲದ ಆಡಳಿತ ವ್ಯವಸ್ಥೆ ಯಾರಿಗೆ ಬೇಕು? ಮನುಸ್ಮೃತಿಯನ್ನ, ಶ್ರೇಣೀಕೃತ ಸಮಾಜವನ್ನ ಯಾರು ಒಪ್ತಾರೆ? ಅಸಮಾನತೆ, ತಾರತಮ್ಯ, ಅಸ್ಪೃಶ್ಯತೆಯನ್ನ ಯಾರು ಸಹಿಸಿಕೊಳ್ತಾರೆ? ಇವೆಲ್ಲ ಕೇವಲ 1-2 ಕೋಟಿಯಷ್ಟಿರುವ RSSನವರಿಗೆ ಬೇಕಾಗಿದೆಯೇ ಹೊರತು 140 ಕೋಟಿ ಭಾರತೀಯರಿಗೆ ಇದು ಬೇಕಾಗಿಲ್ಲ. 100 ವರ್ಷಗಳನ್ನ ಪೂರೈಸಿರುವ RSSನ ಅಂತಿಮ ಗುರಿ ಏನಂದ್ರೆ ಭಾರತವನ್ನ ಹಿಂದೂ ರಾಷ್ಟ್ರ ಮಾಡೋದು. ಅದೇ ಅವರ ಅಂತಿಮ ಗುರಿ. ಆ ಗುರಿಯನ್ನಿಟ್ಟುಕೊಂಡೇ 1925ರಲ್ಲಿ RSS ಸ್ಥಾಪನೆಯಾಗಿತ್ತು. ಆ ಉದ್ದೇಶದಿಂದಲೇ ಅವರು ಕಳೆದ 100 ವರ್ಷಗಳಲ್ಲಿ ಕೆಲಸ ಮಾಡಿತ್ತು. ಆದರೆ ಅಂಬೇಡ್ಕರ್ ಅವರ ಸಂವಿಧಾನದ ಮುಂದೆ ಅವರ ಉದ್ದೇಶ ಈಡೇರಿಸಲು ಇಲ್ಲಿಯವರೆಗೆ ಸಾಧ್ಯ ಆಗಿಲ್ಲ. ಅದು ಮುಂದೆ ಸಾಧ್ಯವಾಗುತ್ತೆ ಅಂತಾನೂ ಹೇಳೋಕೆ ಆಗಲ್ಲ. ಅದವರಿಗೆ ಕಷ್ಟ ಇದೆ. ಯಾಕಂದ್ರೆ ಹಲವು ಧರ್ಮ, ಜಾತಿ, ಪಂಗಡ, ಭಾಷಿಕರ ಈ ದೇಶವನ್ನ ಒಂದು ಧರ್ಮದವರಿಗೆ ಸೀಮಿತ ಮಾಡೋಕೆ ಆಗೋದೇ ಇಲ್ಲ. ಸಂವಿಧಾನದಡಿ ಸ್ಥಾಪಿತವಾಗಿರುವ ಜಾತ್ಯತೀತ ದೇಶವನ್ನ ಇವರು ಅದು ಹೇಗೆ ಹಿಂದೂ ರಾಷ್ಟ್ರ ಮಾಡ್ತಾರೋ ಗೊತ್ತಿಲ್ಲ. ಮಾಡಿದ್ರೂ ಅದನ್ನ ಬಹುಸಂಖ್ಯಾತರು ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅದು RSSಗೂ ಗೊತ್ತಿದೆ. ಹಾಗಾಗಿ ಈಗ 100 ವರ್ಷ ಪೂರೈಸಿರುವ ಸಂದರ್ಭದಲ್ಲಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಹಿಂದೂ ರಾಷ್ಟ್ರದ ಕಲ್ಪನೆಯ ಬಗ್ಗೆ ಕನ್ಫ್ಯೂಸ್ ಆಗಿರುವಂತೆ ಕಾಣ್ತಾ ಇದೆ. ಮೊನ್ನೆ ಬೆಂಗಳೂರಿಗೆ ಬಂದಾಗ ಹಿಂದೂ ರಾಷ್ಟ್ರದ ಬಗ್ಗೆ ಅವರಾಡಿರುವ ಮಾತುಗಳನ್ನ ಕೇಳಿದಾಗ ಹಿಂದೂ ಮತ್ತು ಹಿಂದೂ ರಾಷ್ಟ್ರ ಸ್ಥಾಪನೆ ಬಗ್ಗೆ ಅವರಲ್ಲಿ ಸ್ಪಷ್ಟತೆ ಇದ್ದಂತೆ ಕಂಡಿಲ್ಲ. ಅವರ ಮಾತುಗಳಲ್ಲಿ ಗೊಂದಲಗಳೇ ಇತ್ತು. ಹಾಗೆ ಅವರ ಮಾತು ದ್ವಂದ್ವಗಳಿಂದ ಕೂಡಿತ್ತು. ಹಿಂದೂ ರಾಷ್ಟ್ರ ಯಾವಾಗ ಆಗುತ್ತೆ ಅಂತ ಕೇಳಿದ್ರೆ 140 ಕೋಟಿ ಭಾರತೀಯರು ಒಟ್ಟಾದಾಗ ಹಿಂದೂ ರಾಷ್ಟ್ರ ಆಗುತ್ತೆ ಅಂತ ಒಂದ್ ಕಡೆ ಹೇಳಿದ್ದಾರೆ. ಅದು ಯಾವಾಗ ಆಗುತ್ತೆ ಅಂತ ಟೈಮ್ ಲೈನ್ ಕೊಡೋಕೆ ಅವರು ಹಿಂಜರಿದಿದ್ದಾರೆ. ಹಾಗೆ ಮುಂದೊಂದು ದಿನ ಹಿಂದೂ ರಾಷ್ಟ್ರ ಆಗೇ ಆಗುತ್ತೆ ಅಂತಾನು ಭರವಸೆ ವ್ಯಕ್ತಪಡಿಸಿದ್ದಾರೆ. ನಾಳೆಯೇ ಹಿಂದೂ ರಾಷ್ಟ್ರ ಆಗ್ಬೋದು ಅಂತಾನು ಹೇಳಿದ್ದಾರೆ. ಅಲ್ಲದೆ ಭಾರತ ಈಗಾಗಲೇ ಹಿಂದೂ ರಾಷ್ಟ್ರ ಎಂಬಂತೆಯೂ ಮಾತನಾಡಿದ್ದಾರೆ. ಅವರ ಈ ಹೇಳಿಕೆಗಳಲ್ಲಿರುವ ಗೊಂದಲಗಳು ಏನಂದ್ರೆ, ಒಂದ್ ಕಡೆ ಭಾರತ ಹಿಂದೂ ರಾಷ್ಟ್ರವಾಗಿದೆ ಅಂತಾರೆ, ಜೊತೆಗೆ ಮುಂದೊಂದು ದಿನ ಹಿಂದೂ ರಾಷ್ಟ್ರ ಆಗಲಿದೆ ಅಂದಿದ್ದಾರೆ. ಅಂದ್ರೆ ಈಗ ಹಿಂದೂ ರಾಷ್ಟ್ರ ಆಗಿಲ್ಲ ಅಂತ ಅವರೇ ಒಪ್ಪಿಕೊಂಡದ್ದಾಯಿತು.
ಅದರ ಮೇಲೂ ಅವರು ಭಾರತವನ್ನ ಹಿಂದೂ ರಾಷ್ಟ್ರ ಅಂತ ಹೇಳ್ತಾರೆ. ಇನ್ನು 140 ಕೋಟಿ ಭಾರತೀಯರು ಒಟ್ಟಾದ ದಿನ ಭಾರತ ಹಿಂದೂ ರಾಷ್ಟ್ರ ಆಗುತ್ತೆ ಅಂತ ಅಂದಿದ್ದಾರೆ. ಈ 140 ಕೋಟಿ ಭಾರತೀಯರಲ್ಲಿ ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಜೈನರು, ಬೌದ್ಧರು, ಸಿಖ್ಖರು, ಪಾರ್ಸಿಗಳು, ಧರ್ಮವೇ ಇಲ್ಲದವರು ಎಲ್ಲರೂ ಸೇರಿದ್ದಾರೆ. ಅವರೆಲ್ಲರೂ ಒಟ್ಟಾದ ದಿನ ಭಾರತ ಹಿಂದೂ ರಾಷ್ಟ್ರ ಆಗುತ್ತೆ ಅಂತ ಈ ಮೋಹನ್ ಭಾಗವತ್ ಹೇಳಿರೋದು. ಅವರ ಹಿಂದೂ ರಾಷ್ಟ್ರದ ಕಲ್ಪನೆ ಏನಂದ್ರೆ, ಅಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನ ಇರಲ್ಲ, ಪ್ರಜಾಪ್ರಭುತ್ವನೂ ಉಳಿಯಲ್ಲ. ಅವರ ಕನಸಿನ ಹಿಂದೂ ರಾಷ್ಟ್ರದಲ್ಲಿ ಪ್ರಾಚೀನ ಕಾಲದ ವ್ಯವಸ್ಥೆಯನ್ನ ಮತ್ತೆ ಜಾರಿಗೆ ತರುವ ಉದ್ದೇಶ ಬರಲಿದೆ. ಮನುಸ್ಮೃತಿಯ ಅಡಿಯಲ್ಲಿ ಆಡಳಿತ ನಡೀಬೇಕು, ಶ್ರೇಣೀಕೃತ ಸಮಾಜವನ್ನ ನಿರ್ಮಿಸಬೇಕು, ವರ್ಗ ವರ್ಣಭೇದ ಜೀವಂತವಾಗಿರ್ಬೇಕು, ಅಸ್ಪೃಶ್ಯತೆ ಆಚರಣೆಯಲ್ಲಿರಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬಾರ್ದು, ಎಲ್ರಿಗೂ ಸಮಾನ ಹಕ್ಕು ಅವಕಾಶಗಳಿರಬಾರ್ದು, ಅಸಮಾನತೆಯ ವ್ಯವಸ್ಥೆ ಇರಬೇಕು. ಇದೇ ಅವರ ಹಿಂದೂ ರಾಷ್ಟ್ರದ ಕಲ್ಪನೆ. ಆ ಹಿಂದೂ ರಾಷ್ಟ್ರವನ್ನ ಈ ದೇಶದ ಬಹುಸಂಖ್ಯಾತರು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ. ಇದು ಗಾಂಧಿಯ ಭಾರತ, ಇದು ಅಂಬೇಡ್ಕರ್ ಅವರ ಭಾರತ, ಇದು ನೆಹರು ಅವರ ಭಾರತ. ಇಲ್ಲಿರುವ ಸಂವಿಧಾನ ಪ್ರೇಮಿಗಳು, ಪ್ರಜಾಪ್ರಭುತ್ವವಾದಿಗಳು, ಗಾಂಧಿವಾದಿಗಳು, ದಲಿತರು, ಅಲ್ಪಸಂಖ್ಯಾತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು, ಬೌದ್ಧರು, ಸಿಖ್ಖರು, ಜೈನರು, ಬಸವಣ್ಣನರ ಅನುಯಾಯಿಗಳು, ವಿವೇಕಾನಂದರ ಅನುಯಾಯಿಗಳು, ನಾರಾಯಣ ಗುರುಗಳ ಅನುಯಾಯಿಗಳು, BJP ಪಕ್ಷದ ಬೆಂಬಲಿಗರು, ಇಲ್ಲಿರುವ ಕಮ್ಯುನಿಸ್ಟರು, ಇವರ್ಯಾರು ಕೂಡ RSSನ ಹಿಂದೂ ರಾಷ್ಟ್ರವನ್ನ ಒಪ್ಪಿಕೊಳ್ಳೋದೇ ಇಲ್ಲ. ಕಡಿಮೆ ಅಂದ್ರೂ 80% ಜನರಿಗೆ ಇಂದಿನ ವೈವಿಧ್ಯಮಯ ಭಾರತವೇ ಬೇಕಾಗಿದೆ. ಅವರಿಗೆ ಜಾತ್ಯತೀತ ಭಾರತವೇ ಬೇಕಾಗಿದೆ. ಅವರಿಗೆ ಮತ ನಿರಪೇಕ್ಷ ಭಾರತವೇ ಬೇಕಾಗಿದೆ. ಅವರಿಗೆ ಅಂಬೇಡ್ಕರ್ ಅವರ ಸಂವಿಧಾನವೇ ಬೇಕಾಗಿದೆ. ಅದರ ಮೇಲೂ ಇವರು ಹಿಂದೂ ರಾಷ್ಟ್ರವನ್ನ ಹೇರಲು ಹೋದರೆ RSSಗೆ ಅದು ಸಾಧ್ಯವಾಗದ ಮಾತು. ನಾಳೆಯೇ ಈ ಭಾರತವನ್ನ ಹಿಂದೂ ರಾಷ್ಟ್ರ ಮಾಡಲು ಹೇಗೆ ಸಾಧ್ಯ? ನಾಳೆ ಮಾಡೋಕೆ ಅದೇನು ಬಿರಿಯಾನಿ ಮಾಡೋದಲ್ಲ. ಹಾಗಾಗಿ ಇಂತಹ ಮಾತುಗಳನ್ನ ಆಡುವ ಬೂಟಾಟಿಗಳನ್ನ ಇವರು ಬಿಟ್ಟು ಬಿಡಬೇಕು, ಅದು ಅವರಿಗೆ ಒಳ್ಳೆಯದು. ಅದೇನೇ ಇರಲಿ, ವೈವಿಧ್ಯಮಯವಾದ ಜಾತ್ಯತೀತ ಭಾರತವನ್ನ ಯಾರಾದರೂ ಒಂದು ಧರ್ಮಕ್ಕೆ ಸೇರಿದ ದೇಶ ಅಂತ ಹೇಳೋದು ನಮ್ಮ ಗಣರಾಜ್ಯಕ್ಕೆ ಮಾಡುವ ಅಪಚಾರ ಆಗತ್ತೆ. ಭಾರತವನ್ನ ಯಾರಾದರೂ ಹಿಂದೂ ರಾಷ್ಟ್ರ, ಮುಸ್ಲಿಂ ರಾಷ್ಟ್ರ, ಕ್ರಿಶ್ಚಿಯನ್ ರಾಷ್ಟ್ರ ಅಂತ ಗುರುತಿಸಿದ್ರೆ ಅದು ಭಾರತದ ಸಂವಿಧಾನಕ್ಕೆ, ಅದರ ಪೀಠಿಕೆಗೆ ಮಾಡುವ ಅಗೌರವ ಆಗಿರತ್ತೆ. ಹಿಂದೂ ರಾಷ್ಟ್ರದ ಪರಿಕಲ್ಪನೆ ನಮ್ಮ ಸಂವಿಧಾನಕ್ಕೆ ಇರುವ ಬೆದರಿಕೆಯೂ ಹೌದು. ಹಾಗಾಗಿ ಇಂತಹ ಹೇಳಿಕೆಗಳನ್ನ ನಮ್ಮ ವ್ಯವಸ್ಥೆ ಸಹಿಸಿಕೊಳ್ಬಾರ್ದು. ಯಾರಾದರೂ ಈ ಪ್ರಜಾತಾಂತ್ರಿಕ ಸಂವಿಧಾನಿಕ ದೇಶವನ್ನ ಧರ್ಮಾಧಾರಿತ ದೇಶ ಮಾಡುವ ಉದ್ದೇಶ ಇಟ್ಟುಕೊಂಡ್ರೆ ಅಂತಹ ಶಕ್ತಿಗಳನ್ನ ಮಟ್ಟ ಹಾಕಬೇಕಾಗತ್ತೆ. ಇಲ್ಲಾಂದ್ರೆ ಅವರು ಮುಂದೊಂದು ದಿನ ಈ ದೇಶವನ್ನ ಒಡೆದು ಹಾಕುವ ಅಪಾಯ ಇದೆ. ಯಾರ ಸಿದ್ಧಾಂತಗಳು, ಯಾರ ಗುರಿಗಳು ಈ ದೇಶದ ಏಕತೆಗೆ, ಐಕ್ಯತೆಗೆ, ಸಾರ್ವಭೌಮತೆಗೆ ಧಕ್ಕೆ ತರ್ತದೆಯೋ ಅವರು ಈ ದೇಶಕ್ಕೆ ಅಪಾಯಕಾರಿಯಾಗಿದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.